ನೋಡ್ರಿ ಪಿಕಪ್ಪು ಹೆಂಗ್ ಎಳೀತದೆ, ಮಸ್ತು ರೀ ಗಾಡಿ ಮಸ್ತು. ಯಾರ್ಯಾರು ಆರಿಗೆ ಹೋಗ್ಬೇಕು ಅಂತ ಇದ್ದೀರೋ ಅವರೆಲ್ಲ ಬಿಟ್ಟು ಇದಕ್ಕೆ ಬನ್ರಿ, ಮಸ್ತ್ ಐತೆ, ಚೀಪ್ ಅಂಡ್ ಬೆಸ್ಟ್ ಗಾಡಿ, ಆರಾಮಾಗಿರ್ತದೆ. ವೆಯ್ಟ್ಲೆಸ್ಸು ಐತೆ, ವೆಯ್ಟ್ ಇಲ್ಲ ಅಂತಲ್ಲ. ಸೊ ಆರಿಗೆ ಹೋಲ್ಸ್ಕೊಂಡ್ರೆ ಇದು ಬೆಸ್ಟು. ವೆಯ್ಟು ಕಮ್ಮಿ ಇದೆ, ಪವರ್ ಐತೆ, ಎಲ್ಲ ಐತೆ ಗುರು ಈ ಗಾಡಿಯಲ್ಲಿ. ಏನಿಲ್ಲ ಗುರು ಈ ಗಾಡಿಯಲ್ಲಿ, ಸುಮ್ಮನೆ ಅದಕ್ಕೆ 5 ಲಕ್ಷ ಕೊಟ್ಟು ತಗೊಬೇಕು ಗುರು ಗಾಡಿ. ಇದ್ದಾವೆ ಎರಡು ಬರ್ತವೆ, ಏನೈತೆ ಹೇಳಿ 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 ಏನೈತೆ ಗಾಡಿಯಲ್ಲಿ ಇದರಲ್ಲಿ? <laughs> ಅದೇ ಬ್ರ್ಯಾಂಡು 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 ಅಂತ ಹೋಗಿ ಬೆಳೆಸ್ ಬೆಳೆಸ್ ಕುಣ್ಸೋರೆ. ಈಗ ಆಪಲ್ ಅವ್ರು ಮಾಡೋರಲ್ಲ ಐಫೋನಲ್ಲಿ, ಫೋನ್ಗಳಲ್ಲಿ, ಹಂಗೆ ಅವ್ರು ಹೋಗಿ ಬೆಳೆಸ್ ಕುಣ್ಸಿದ್ದೀರಾ. 5 ಲಕ್ಷ ಗುರು, 4.75 ಲಕ್ಷ ಆಗುತ್ತೆ. ಮಿಡಲ್ ಕ್ಲಾಸ್ ಅವರು ಅಫೋರ್ಡ್ ಮಾಡೋಕ್ಕಾಯ್ತದ ಅದನ್ನ? ನಮ್ಮಂಥ ಮಿಡಲ್ ಕ್ಲಾಸ್ಗಳಿಗೆಲ್ಲ ಅದೆಲ್ಲ ಗಾಡಿದು ಸವಾಸೆಲ್ಲ ಡ್ರೀಮೇ ಅದು. ಸಾಕು ಗುರು. ಈಗ ನಾನು ಸುಮಾರು ವರ್ಷಗಳಿಂದ ವೆಯ್ಟ್ ಮಾಡಿದ್ದೆ ಗುರು, ಹಿಮಾಲಯ ಹೇಳ್ಬಿಟ್ನಾ, ಅದೇ ಗಾಡಿ, ಆ ಗಾಡಿ ತೊಗೊಬೇಕು ತೊಗೊಬೇಕು ಅಂತ ಸುಮಾರು ವರ್ಷದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಇವತ್ತು ಹೋಗೋಣ ನಾಳೆ ಹೋಗೋಣ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ. ಸೊ ಎಕ್ಸ್ಪಲ್ಸು ನಾನು ಅಂದ್ಕೊಂಡಿರಲಿಲ್ಲ ಈ ಗಾಡಿ ತೊಗೊಬೇಕಂತ. ನಾನು ಒಂದ್ಸಲಿನೂ ನಾನು xpulse ಓಡಿಸೇ ಇಲ್ಲ ಲೈಫಲ್ಲಿ. ವಿತೌಟ್ ಎಕ್ಸ್ಪೀರಿಯೆನ್ಸು ನಾನು ಈ ಗಾಡಿ ಪರ್ಚೇಸ್ ಮಾಡಿದ್ದು. ಒಂದ್ಸಲಿನೂ ಕೂಡ ನಾನು ಗಾಡಿ ಓಡಿಸಿರ್ಲಿಲ್ಲ. ನೋಡಿ, ನನ್ನ ಹಳೆ ಗಾಡೀಲಿ ಬರ್ತಾ ಇದೆ ನೋಡಿ, ಈ ಗಾಡೀಲಿ ನಾನು ವ್ಲಾಗ್ ಮಾಡ್ತಾ ಇದ್ದಿದ್ದು ಮುಂಚೆ ಅವೆಂಜರಲ್ಲಿ. ಆ ಗಾಡಿನೇ ಓಡಿಸ್ಕೊಂಡು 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 ಅದು ಹೆಂಗೆ ಏನು ಪ್ಲಾನ್ ಮಾಡ್ತಾ, ನಾನು ತಗೊಂಡ್ರೆ ಹಿಮಾಲಯನೇ ತೊಗೊಬೇಕು ಅಂತ ಆಸೆ ಇದ್ದಿದ್ದು ನನಗೆ. ಅವ್ರು ಹೇಳೋರು ರೇಟ್ ನೋಡಿ ಸುಮ್ಮನಾಗ್ಬಿಟ್ಟೆ, ಯಪ್ಪ ಇದ್ರ ಸವಾಸ ಬೇಡ, ನಮ್ಮಂಥವ್ರಿಗೆ ಅಲ್ವೇ ಅಲ್ಲ ಇದು. ಈಗ ತಗೊಳ್ಳೋವಾಗೆ ಈ ರೇಂಜಲ್ಲಿ ರೇಟ್ ಐತೆ, ಇದೇನಾದ್ರು ತಗೊಂಡ್ರೆ ನಾವು ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗತ್ತಾ ಹಂಗೆ ಹಿಂಗೆ ಅಂತೇಳಿ ಯೋಚನೆ ಮಾಡಿ ನಾನು ಸುಮ್ಮನಾಗ್ಬಿಟ್ಟೆ, ಬೇಡ ಇದು ಅಂತ. ನನ್ನ ಫ್ರೆಂಡ್ ಇದ್ದವನು ಮೊನ್ನೆ ರೀಸೆಂಟ್ ಈ ಗಾಡಿ ತಗೊಳ್ಳೋ ಮುಂಚೆ ತಗೊಳ್ಳೋ ಟೈಮಲ್ಲಿ ಫ್ರೀಯಾಗಿ ಕೂತಿದ್ದೆ ಅಂಗಡಿ ಹತ್ರ. ಬಂದ, ನಾನು ನೋಡಿರ್ತೀರ ಮೇಷ್ಟ್ರು, ಬಂದವನು ರಮಣ ಬಾ ಇದಕ್ಕೆ ನೆಲಮಂಗಲ ಹೋಗಿ ಬರೋಣ ಅಂತ. ಯಾಕ್ರಿ ಅಂದೆ, ಬಾರಣ ಸುಮ್ಮನೆ ಒಂದು ರೌಂಡ್ ಹಾಕೊಂಬರೋಣ ಅಂತಂದ. ಸರಿ ಬರಪ್ಪ ಅಂತ ಹೋದ. ಹೋಗಿ ಗಾಡಿ ಅಲ್ಲಿ ಶೋರೂಮ್ ಹತ್ರ ಮುಂದೆ ಪಾಸ್ ಆದ ಈ ಥರ ಗಾಡಿ ಹೊಸ ಥರ ಹೊಸ ಇದು ಕಾಣಿಸ್ತಿದ್ದು ಎಕ್ಸ್ಪಲ್ಸು. ಇದು ಹೊಸ ಗಾಡಿ ಬಿಟ್ಟಾರಲ್ಲ ಹಿಮಾಲಯ ಥರ ಐತಲ್ಲ ಇದರಲ್ಲಿ ಹೀರೋದಲ್ಲಿ ಅಂತ ಹೋದೆ. ಹೋಗಿ ನೋಡ್ತೀನಿ ಎಕ್ಸ್ಪಲ್ಸು ಹೊಸ ನ್ಯೂ ಮಾಡ್ಲು. ಯಾಕಂದರೆ ನಾನು ಪ್ರೋ ಎಡಿಷನ್ನು ಹತ್ರದಿಂದ ನೋಡಿದ್ದೆ, ಕುತ್ಕೊಂಡು ನೋಡಿದ್ದೆ, ಬಟ್ ಓಡಿಸಿರ್ಲಿಲ್ಲ ಅದನ್ನು ರ್ಯಾಲಿ ಎಡಿಷನ್ನ. ಅದ್ರಲ್ಲಿ ಖಾಲಿ ಇಟ್ತಾ ಇರಲಿಲ್ಲ ನನಗೆ. ಅದೇ ಅವತ್ತೇ ಬಿಟ್ಬಿಟ್ಟೆ ಆಸೆ, ಓ ಇದು ಸವಾಸ ಬೇಡ, ಮಾಮೂಲಿ 200 EV ತಗೊಂಡ್ರೆ ಅದು ಪವರ್ ಇಲ್ಲ ಗಾಡಿ, ಪವರ್ ಇರಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ ನಾನು, xpulse ಸವಾಸನೆ ಬೇಡ ಅಂತ. ಸೊ ಈ ಗಾಡಿ ನೋಡಿದ್ಮೇಲೆ ಇದೇ ಅದು ಹೊಸ ಥರ ಚೆನ್ನಾಗಿ ಕಾಣ್ತದಲ್ಲ ಅಂತೇಳಿ ಹೋದೆ ನೋಡೋಣ ಶೋರೂಮ್ ಹತ್ರ ಅಂದ್ಬಿಟ್ಟು.
ಶೋರೂಮ್ ಹತ್ರ ಹೋಗ್ಬಿಟ್ಟು ಸರ್ ಟೆಸ್ಟ್ ಡ್ರೈವ್ ಅಂದರೆ ಅವ್ನು ಕೊಡಲ್ಲ ಅಂತಾನೆ, ಇದೇನೋ ಪ್ರೀಮಿಯಮ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಅವ್ನು ತಲೆ ತಿಂತ. ನೋಡೇ ಬಿಡೋಣ ಸರ್, ಇಲ್ಲ ನಾನು ಲೈಫಲ್ಲಿ ಗಾಡಿ ಓಡಿಸೇ ಇಲ್ಲ ಇದನ್ನ, ಒಂದ್ಸಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಎಕ್ಸ್ಪಲ್ಸು. ಯಾಕಂದರೆ ನಾನು ಕುತ್ಕೊಂಡ್ರೆ ಖಾಲಿ ಇಡ್ತಾ ಇಲ್ಲ, ಇದ್ರಲ್ಲಿ ಕುತ್ಕೊಂಡ್ರೆ ಖಾಲಿ ಇಡ್ತಾ ಇದೆ. ಸರ್ ಒಂದೇ ಒಂದ್ಸಲಿ ಒಂದು ರೈಡ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಅವನು ನನ್ನ ರಿಕ್ವೆಸ್ಟ್ಗೆ ಇಲ್ಲ ಸರ್ ಕೊಡೋಕ್ಕೆ ಆಗಲ್ಲ, ಇಲ್ಲ ನೀವು ಬುಕ್ ಮಾಡ್ತೀನಿ ಅಂತಂದರೆ ನಾನು ಕೊಡ್ತೀನಿ ಸರ್ ಅಂತ. ಆಯ್ತು ಸರ್ ಬುಕ್ ಮಾಡ್ತೀನಿ ಕೊಡಿ ಅಂತಂದೆ. ಹಂಗೂ ಅವನು ಬಂದು ಅವನು ಹಿಂದೆಗಡೆ ಕೂತ್ಕೊಂಡ, ಯಾರೋ ಓನರ್ ಶೋರೂಮ್ನವರು ಬಂದು ಹಿಂದೆಗಡೆ ಕೂತ್ಕೊಂಡ್ರು. ಅವರು ಹಿಂದೆಗಡೆ ಕೂತ್ಕೊಂಡು ಸರಿ ಸರ್ ಬನ್ನಿ ಒಂದ್ಸಲಿ ಕೊಡ್ತೀನಿ ಅಂದ್ಬಿಟ್ಟು ಒಂದು 2 ಕಿಲೋಮೀಟ್ರ್ ಓಡಿಸ್ದೆ ಗುರು. ಫುಲ್ ಕಂಫರ್ಟಬಲ್ ಅನ್ಸ್ಬಿಡೋದ. ಯಾಕಂದರೆ ನಾನು ಆ ಗಾಡಿನೂ ನಾನು ಟೆಸ್ಟ್ ಡ್ರೈವ್ ಮಾಡಿದ್ದೀನಿ, ಹಿಮಾಲಯನು. ಆ ಗಾಡಿನೂ ಟೆಸ್ಟ್ ಡ್ರೈವ್ ಮಾಡಿ ಅದು ಸಖತ್ತಾಗಿತ್ತು, ಅದೂ ಚೆನ್ನಾಗಿತ್ತು, ಬಟ್ ವೆಯ್ಟ್ ಜಾಸ್ತಿ. ಅದಾದಮೇಲೆ ಅದು ನೋಡ್ಸದ್ನಲ್ಲ ಸೇಮ್ ಅನಿಸ್ಬಿಡ್ತು ನನಗೆ. ಇದು ವೆಯ್ಟ್ಲೆಸ್ಸು, ಹ್ಯಾಂಡಲ್ ಬಾರು ದೊಡ್ಡದು, ಟ್ಯಾಂಕ್ ನೋಡ್ರಿ ಸೇಮ್ ಅದ್ರಾಗ ಈಗ ಹೊಸ್ದಾಗಿ ಬಿಟ್ಟಿದಾರಲ್ಲ ಹಿಮಾಲಯನು 450, ಅದ್ರಲ್ಲಿ ನೋಡ್ರಿ ಅದರಲ್ಲೂ ಸೇಮ್ ಹಿಂಗೆ ಇರೋದು ಟ್ಯಾಂಕು, ಅದು ಇನ್ನೂ ದಪ್ಪ ಇದೆ ಟ್ಯಾಂಕು. ಇದು ಓಕೆ ಗುರು, ಇದು ಈ ಕೆಪಾಸಿಟಿ ಓಕೆ. ನೋಡಿ ಸೀಟಿಂಗು ಕುತ್ಕೊಂಡ್ರೆ ಸೇಮ್, ಎರಡು ಸೇಮ್ ಬರುತ್ತೆ ಇದು ನೋಡಿ, ಎರಡು ಸೇಮ್ ಲೆಗ್ಗು, ಅದರಲ್ಲೂ ಅಷ್ಟೇ ಸೇಮ್ ಹಿಂಗೆ ಕೂತ್ಕೊಳ್ಬೋದು ಆರಾಮಾಗಿ. ನಾನು ಕೂತ್ಕೊಂಡು ಓಡಿಸುತ್ತಲ್ಲ ಗುರು, ಇದಾಗ್ಬಿಟ್ಟೆ ಅನ್ಕೊಡ್ರಿ. ಏನು ಗುರು ಇನ್ನೂ ಹೊಸ ಗಾಡಿ, ಅದನ್ನು ಟೆಸ್ಟ್ ಡ್ರೈವ್ ಅಂತ ಕಿರಲ್ಲ ಪಾಪ ಅವರು, ಡೆಲಿವರಿಗೆ ತೊಗೊಂಬಂದಿದ್ದು. ಆ ಗಾಡಿನ ಪಾಪ ಕೊಟ್ಟರು, ಇಲ್ಲ ಅಂತ ಹೇಳಲಿಲ್ಲ. ನಾನು ಓಡಿಸಿದ್ದಷ್ಟೇ 2 ಕಿಲೋಮೀಟ್ರು ಬಂದಿದೆ, ಬುಕ್ ಮಾಡಿದೆ ಕತೆ. ಬುಕ್ ಮಾಡಿ ಸರ್ ನನಗೆ ಇನ್ನು 2 ದಿನದಲ್ಲಿ ಗಾಡಿ ಬೇಕು ಅಂದೆ. ಓಕೆ ಸರ್ ಒಂದೇ ಮಾತಿಗೆ. ಅಲ್ಲ ಸರ್ ಪ್ರೀಮಿಯಮ್ಗೆ ಅದು ಇದು ಅಂದ್ರಲ್ಲ ಸರ್, ಸರ್ ನೀವು ಬುಕ್ ಮಾಡ್ತೀನಿ ಅಂದರೆ ನಾನು ತರಿಸ್ಕೊಡ್ತೀನಿ ಸರ್ ಇಲ್ಲೇ ಅಂತಂದರು. ಯಾಕಂದರೆ ನನ್ನ ಫ್ರೆಂಡು ಜಿಂಗ್ಜಾಕ್ ಜಗಿ ಇದ್ರಲ್ಲ, ಅವ್ರಿಗೆ ಅವ್ರು ತುಂಬ ಪರಿಚಯ, ಅವ್ರ ಕಡೆಯಿಂದ ಹೋಗಿದ್ದೀನಿ ನಾನು. ಅಲ್ಲೋದ್ಮೇಲೆ ಗೊತ್ತಾಯಿತು ಜಗ್ಗಿ ಅವ್ರ ಫ್ರೆಂಡು, ಜಗ್ಗಿ ಸ್ವಲ್ಪ ಫ್ರೆಂಡು ಚೆನ್ನಾಗಿದ್ದಾರೆ ಅವರು ಅಂತ. ಯಾಕಂದರೆ ಅವ್ನು ಮುಂಚೆ ಅಲ್ಲಿ ಗಾಡಿ ತೊಗೊಂಡು ತುಂಬ ಒಡನಾಟ ಚೆನ್ನಾಗಿತ್ತು ಅವ್ರದ್ದು. ಅವನು ಈಗ ನೋಡಿ, ನಾವು ನೋಡಿರ್ಬೋದು, ನಾನು ಗಾಡಿ ಡೆಲಿವರಿ ತಗೊಂಡ ಟೈಮಲ್ಲಿ ಜಗ್ಗಿನೇ ಕೊಡ್ತಾಯಿದ್ರು ನನಗೆ ಕೀ ಡೆಲಿವರಿಲಿ, ಯಾಕಂದರೆ ಅವರು ಅಷ್ಟು ಕ್ಲೋಸ್ ಇದ್ದಾರೆ. ಅದರಿಂದ ಕೊಟ್ಟರು, ಎಲ್ಲ ಆಯಿತು, ತಗೊಂಡು ಬಂದೆ. ಇವತ್ತು ಇಷ್ಟಿಂದ ನಾನು ರೈಡೇ ಹೋಗಿರಲಿಲ್ಲ ಈ ಗಾಡೀಲಿ, ದೊಡ್ಡ ದೊಡ್ಡ ರೈಡು. ಇವತ್ತು ಟೋಟಲ್ 200 ಏನೋ ಡಿಸ್ಟೆನ್ಸ್ ಆಯಿತು, 200 ಕಿಲೋಮೀಟರ್ಸ್ ಏನೋ ಡಿಸ್ಟೆನ್ಸ್ ಆಯಿತು. ಮಸ್ತು ಗುರು, ನೀನು ಯಾವನ್ ಏನು ಹೇಳ್ರು ಏನು ಕೇಳಲ್ಲ ಗುರು. ಯಾವನ್ ಏನು ಇಂಜಿನ್ ಸೌಂಡ್ ಬಂದಿದೆ, ಪುಟ್ಕೋಸಿ ಬತ್ತೈತೆ, ಏನಾದ್ರು ಹೇಳ್ಕೊಳ್ಳಿ ಗುರು. ಯಾವನ್ ಏನು ಹೇಳ್ರು ಕೇಳಕ್ ಹೋಗ್ಬಿಡ್ರಿ. ನಿಜವಾಗ್ಲೂ ಈ ಗಾಡಿ ಮಿಡಲ್ ಕ್ಲಾಸ್ ಅವ್ರಿಗೆ ಹೇಳ್ ಮಾಡಿಸಿದ ಗಾಡಿ, ಇದ್ರಾಗ ಏನಿಲ್ಲ ಅಂತ ನನ್ಗೆ ಹೇಳ್ರಿ, ಕೇಳ್ತೀನಿ ಅವಾಗ ನಾನು ತೋರಿಸ್ತೀನಿ ಏನೈತೆ ಏನಿಲ್ಲ ಅಂತ. ನೀವು ಏನಾದರೂ ನನಗೆ ಅಲಾರಾಮ್ ಈ ಕಡೆ ಈ ಥರ ಗಾಡಿ ತೊಗೊಂಬಿಟ್ಟಲ್ಲ, ಇದ್ರಾಗ ಈ ಥರ ಫಾಲ್ಟ್ ಐತೆ ಅಂತ ತೋರಿಸು ಗುರು. ನೀನು ಯಾರನ್ನು ಒಬ್ರು ಬಂದು ತೋರಿಸ್ರಿ ನನಗೆ. ಏನು ಇಲ್ಲ ಗುರು ಫಾಲ್ಟು, ಏನು ಇಲ್ಲ ಗುರು ಫಾಲ್ಟು, ಮಸ್ತ್ ಗಾಡಿ ಗುರು.
ಎಷ್ಟೋ ವರ್ಷ ಡ್ರೀಮ್ ಗುರು, ADB ನಾನು ಬೈಕ್ ಇಕ್ಬೇಕು, ADB bike, ADB ಇಕ್ಬೇಕು, ADB ಇಕ್ಬೇಕು ಅಂತ. ಫುಲ್ಫಿಲ್ 2.5 ಲ್ಯಾಕ್ಸ್ಗೆ. ಈಗೇನೋ ಇನ್ನೂ ಕಮ್ಮಿ ಮಾಡಿದಾರಂತೆ, ನಾನು ಜಾಸ್ತಿ ಮಾಡ್ತಾರೆ ಅಂತ ಹೋಗಿ ತಗೊಂಡ್ರೆ ಇವಾಗೇನೋ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟವ್ರಂತೆ. ಏನೋ GST ಎಲ್ಲ ಕಮ್ಮಿ ಆದಮೇಲೆ ಸ್ವಲ್ಪ ರೇಟ್ ಕಮ್ಮಿ ಆಗಿದೆ. 15,000 18,000 ಸ್ವಲ್ಪ ರಿಡ್ಯೂಸ್ ಆಗಿದೆ ಗಾಡಿ ಮೇಲೆ. ನಾನು ತಗೊಂಡಾಗ 2,49,000 ಫುಲ್ ಕ್ಯಾಶು. ಈಗ 230 ಏನೋ ಆಗುತ್ತೆ, 2,30,000 ಚಿಲ್ಲರೆ ಏನೋ ಆಗುತ್ತೆ ಇದು. 32,000, 2,32,000 ಏನೋ ಆಗುತ್ತೆ. ತಗೊಳ್ಳಿ ಸ್ನೇಹಿತರೆ, ಯಾರು ನೋಡ್ತಾ ಇದ್ದೀರಾ ಈ ಗಾಡಿ ಬಗ್ಗೆ ಹುಡುಕ್ತಾ ಇದ್ದೀರಾ, ನಮ್ಮ ಕನ್ನಡ ಕಂಟೆಂಟ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಬಂದು ಹುಡುಕ್ತಾ ಇದ್ದೀರಾ, ಯಾರ್ಯಾರು ಕನ್ನಡಿಗರು ಈ ಗಾಡಿನ ತೊಗೊಬೇಕು ಅಂದ್ಕೊಂಡಿದ್ದೀರಾ, ಕಣ್ಣು ಮುಚ್ಕೊಂಡು ತಗೊಳ್ಳಿ. ಯಾವುದೇ ಥರ ನಿಮ್ಗೆ ಇಶ್ಯೂಸ್ ಇಲ್ಲ ಗಾಡಿ ಮೇಲೆ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ಇದೇನು ನಂದೇನು ಪ್ರಮೋಷನ್ ಅಲ್ಲ, ಏನಿಲ್ಲ. ನನ್ನ ಒಂದು 600 ಕಿಲೋಮೀಟ್ರ್ 700 ಕಿಲೋಮೀಟ್ರ್ ಓಡಿಸಿದ ಮೇಲೆ ನಾನು ಇದು ಗಾಡಿ ರಿವ್ಯೂ ಹೇಳ್ತಿರೋದು. ನೀವೇನು ತಲೆ ಕೆಡಿಸ್ಕೊಂಬೇಡಿ, ಬ್ಲೈಂಡಾಗಿ ಬುಕ್ ಮಾಡ್ಕೊಂಡು ತಗೊಳ್ಳಿ ಗಾಡಿ ಅಷ್ಟೇ. ಕುದುರೆ ರೀ, ಕುದುರೆ ನೋಡ್ರಿ, ಅಲ್ಲೊಂದು ಕುದುರೆ ಇಲ್ಲೊಂದು ಕುದುರೆ, ಕುದುರೆ ಕುದುರೆ. ಹೇಳ್ಬೇಕು ಅಂದರೆ ನಾನು ಅವೆಂಜರಲ್ಲಿ ಒಂದು 50 ಕಿಲೋಮೀಟ್ರ್ ಹೋಗ್ಬಿಟ್ರೆ ಫುಲ್ ಬ್ಯಾಕ್ ಪೈನ್ ಅಂದರೆ ಬ್ಯಾಕ್ ಪೈನ್ ಬಂದ್ಬಿಡೋದು. 200 kilometre Guru, up and down continuously ಹೊಡಿತಾ ಇದೀನಿ ವಿತೌಟ್ ಸ್ಟಾಪು. ಏನು ನಿನ್ ಏನು ಗುರು ಗಾಡಿ ಓಡಿಸ್ತಾರ ಫೀಲೇ ಇಲ್ಲ ಗುರು. ಕುದುರೆ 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 ಓಡಿಸ್ದಂಗೆ ಓಡಿಸ್ತಾ ಇದ್ದೀನಿ ಇಲ್ಲಿ ಗಾಡಿನ. ಅಯ್ಯಪ್ಪ, 200 ಕಿಲೋಮೀಟರ್ ಏನೇನು ಅಲ್ಲ ಇದಕ್ಕೆ ಲಾಂಗು. ಇದಕ್ಕೊಂದು ಪ್ಲ್ಯಾನ್ ಮಾಡಬೇಕು, ದೊಡ್ಡ ರೈಡು. ಸೊ ಮಾಡ್ತೀವಿ ಇಷ್ಟರಲ್ಲೇನೆ. Up and down 2000 kilometre ride ನೋಡೋಣ, ಹೋಗಿ ಬರೋಣ ಒಂದ್ಸಲಿ. ಕುದುರೆ ಕುದುರೆ ಅಶ್ವಮೇಧ, ಅಲ್ಲೊಂದು ಅಶ್ವಮೇಧ ಇಲ್ಲೊಂದು ಅಶ್ವಮೇಧ. ಅದು ಗೌರ್ಮೆಂಟು, ಇದು ಪ್ರೈವೇಟು. ಈಗ ತಗೊಂಡಿದ್ದೀರಾ xpulse, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸ್ನೇಹಿತರೆ, ಯಾರು ಬೇಜಾರು ಮಾಡ್ಕೊಂಬೇಡಿ. ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ಹಳೆ xpulse ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಿದೆ ಅಂತಲೂ ಹೇಳ್ತಾ ಇಲ್ಲ. ಸೊ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಓಡಿಸಿಲ್ಲ ಗಾಡಿ ಅದು ಹಳೇದು. ಸೊ ಈ ಗಾಡಿ ಬಗ್ಗೆ 210 ಏನು ಕೈ ಬೆಳ್ ತೋರ್ಸಂಗಿಲ್ಲ, ಇದುವರೆಗೂ ಏನು ಕಂಪ್ಲೇಂಟ್ ಬರಲ್ಲ ಗುರು, ನಾನು ಹೇಳ್ತಿದ್ದೀನಿ, ಯಾವ ಕಂಪ್ಲೇಂಟು ಬರಲ್ಲ. ಅದೊಂದೇ ಇರೋದು, ಗಾಡಿ ಮೂವಿಂಗಲ್ಲಿ ಆಫ್ ಆಗುತ್ತೆ ನೋಡಿ. ಈ ಥರ ಹೋಗ್ಬೇಕಾದ್ರೆ ಥ್ರಾಟಲ್ ಬಿಟ್ಟರೆ ಬುಗ್ ಅಂತ ಆಫ್ ಆಗ್ಬಿಡುತ್ತೆ. ಅದೇನೋ ಪೆಟ್ರೋಲ್ದು ಏನಾದರೂ ಒಂಚೂರು ಇಶ್ಯೂ ಇರುತ್ತೇನೋ, ಸೊ ಪೆಟ್ರೋಲ್ ಒಳಗಡೆ ಸರ್ಕ್ಯೂಲ್ ಆಗುತ್ತೆ ಇರ್ತಲ್ಲ, ಅಲ್ಲೇನೋ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ಮೇಲೆ ಫಸ್ಟ್ ಸರ್ವಿಸ್ಗೆ ಹೋಗಬೇಕು, ಅಲ್ಲಿ ಹೋಗಿ ಕೇಳಿದಾಗ ಗೊತ್ತಾಗುತ್ತೆ ಏನೋ ಪ್ರಾಬ್ಲಮ್ ಅಂತ. ನೋಡೋಣ ಏನು ಹೇಳ್ತಾರೆ ಅದು. ಇಲ್ಲ ಯಾರ್ದು ಆಗಿಲ್ಲ. ಸೊ ಇದೊಂದು ನನ್ನ ಬೈಕ್ ಮಾತ್ರ ಆ ಥರ ಆಗ್ತಾ ಇರೋದು. ಪಂಪಿಂಗಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇದೆಯೇನೋ ಪೆಟ್ರೋಲ್ ಪಂಪಲ್ಲಿ.